ಯಾಕಮ್ಮ ಅಳ್ತಾ ಇರೋದು?
ಮಮ್ಮಿ ಬೇಕು.
ಮಮ್ಮಿ ಆಪರೇಷನ್ ಮಾಡಿಸ್ಕೊಂಡ್ ಬರ್ತಾಳೆ ಇರು. ಹಾ, ಅಳ್ಬಾರ್ದು. ಹಾ, ಎಲ್ಲೋದ್ಲು ಮಮ್ಮಿ?
ಮಮ್ಮಿ ಹಾಸ್ಪಿಟ್ಲಲ್ಲಿ ಐತೆ.
ಎಷ್ಟು ಗಂಟೆವರೆಗೂ ಇರ್ಬೇಕಂತ ಈಗ?
ಈಗ ಇಂಜೆಕ್ಷನ್ ಕೊಡ್ತಾರಂತೆ, ಅದು 4 ಗಂಟೆವರೆಗೂ ಮಗುಗೆ ಫೀಡ್ ಮಾಡ್ಸಂಗಿಲ್ವಂತೆ. ಅಳ್ತಾ ಅವಳು.
ಇರ್ತೀಯಮ್ಮ 4 ಗಂಟೆವರೆಗೂ? 10 ಗಂಟೆಗಾಗ್ಲೇನೆ ಕಿರ್ಚ್ತಾ ಇದೆಯಾ, ಇನ್ನು 4 ಗಂಟೆವರೆಗೆ ಹೆಂಗಿರ್ತಾಳ?
ಏನ
ಹಲೋ, ಹಾಂ.
ಅಯ್ಯೋ ಚಿನ್ನು.
ಚೆನ್ನಾಗುತ್ತೆ.
ಹೇ ನಮಸ್ಕಾರ ಎಲ್ರಿಗೂ. ಸೊ ನೀವೆಲ್ಲರೂ ನೋಡಿರೋ ತಮ್ನೇಲಲ್ಲಿ ನೋಡಿರೋ ಹಾಗೆ ಇವತ್ತು ನನ್ನ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ನಡೀತು. ಸೊ ಇದನ್ನು current operation ಅಂತ ಕರೀತಾರೆ ಅದನ್ನು, ಅಥವಾ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತ ಕೂಡ ಹೇಳ್ತಾರೆ. ಬಟ್ ಯೂಶ್ವಲಿ ನಮ್ಮ ಆಡು ಭಾಷೆಯಲ್ಲಿ ನಾವು ಹೇಳೋದಂಥದ್ದೇ ಒಂದು current operation ಅಂತ. ಸೊ ಎಸ್, ನನಗೆ current operation ಮಾಡಿದ್ರು. ಸೊ ಅದ್ರ ಬಗ್ಗೆ ಕೆಲವು ಡೀಟೇಲ್ಸ್ನ ಕೊಟ್ಟರೆ ನಿಮಗೆ ಯಾರಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಮಾಡಿಸ್ಕೊಳ್ಳೋಕ್ಕೆ ಆಪ್ರೇಷನ್ನ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಆಶಾ ಕಾರ್ಯಕರ್ತೆ ಅವರ ಮೂಲಕ ನಾವು ಈ ಒಂದು ಕ್ಯಾಂಪ್ಗೆ ನಾವು ಎನ್ರೋಲ್ ಆಗಬೇಕಾಗುತ್ತೆ. ಸೊ ಬೆಳಿಗ್ಗೆನೇ 7 o'clockಗೆ ಎದ್ದು ಎಲ್ಲರೂ ಮಲಗಿದ್ರು ಇನ್ನು. ಸೊ 7:30ಗೆಲ್ಲ ಬನ್ನಿ ಹಾಸ್ಪಿಟಲ್ ಹತ್ರ, ಖಾಲಿ ಹೋಟೆಲ್ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ರೆಡಿ ಆಗಿ ಹೊರಟಿದ್ವಿ. ಆ್ಯಂಡ್ ನಾನು ನೈಟಿ ವೇರ್ ಮಾಡಿದ್ದೆ, because ಅಕಸ್ಮಾತ್ ಏನಾದರೂ ಪಾಪು ಮಿಡಲಲ್ಲಿ ಕರ್ಕೊಂಬಂದರೆ ಫೀಡ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಯಾವ್ದಾದ್ರು ಲೂಸ್ ಟಾಪ್ ನೈಟಿ ವಿತ್ ಲೆಗಿನ್ಸ್ನ ಹಾಕ್ಕೊಂಡು ಬನ್ನಿ ಅಂತ ಹೇಳಿದರು. ಇನ್ನು ಇಲ್ಲಿ ನೋಡಿದ್ರೆ ಮಕ್ಕಳು ಅವಾಗ ತಾನೇ ಎದ್ದಿದ್ರು, ಪಾಪ ಅವರು ಕಣ್ಬಿಡೋಕ್ಕೂ ಆಗ್ತಾಯಿರಲಿಲ್ಲ. ಸೊ ಇನ್ನೇನು ಮಾಡೋದು, ರೆಡಿ ಮಾಡಲೇಬೇಕಲ್ಲ ಅಂತ ನಿಧಾನಕ್ಕೆ ಎಬ್ಬಿಸಿ ಅವ್ರನ್ನೂ ಕೂಡ ರೆಡಿ ಮಾಡ್ತಿದ್ವಿ. ಇನ್ನು ಎದ್ದು ಮನೇಲಿ ಹಾಸ್ಪಿಟಲ್ ಬಂದು ನಮ್ಮ ಮನೆಗೆ ಒಂದು ಕಿಲೋಮೀಟ್ರ್ ಅಷ್ಟೇ ಆಗ್ತಿದ್ದಿದ್ದು. ಸೊ ಅದಕ್ಕೆ ಎಲ್ಲರೂ ಕಾಫಿ ಟೀ ಕುಡಿದು ಹೊರಟರು. ಆ್ಯಂಡ್ ಈ ಒಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಬಂತು ಅಂತ ಹೇಳಿದ್ರೆ ಇದು ಯೂಶ್ವಲಿ ಒಂದು 2 to 3 minutes ಅಲ್ಲಿ ಮಾಡುವಂಥ ಆಪ್ರೇಷನ್. ನೋವಾಗುತ್ತೆ, ನೋವು ಆಗಲ್ಲ, ಏನೂ ನೋವಾಗಲ್ಲ ಅಂತ ನಾನು ಹೇಳೋದೇ ಇಲ್ಲ. ನೋವಂತೂ ಆಗೇ ಆಗುತ್ತೆ. ಡಿಲಿವರಿ ಪೇನ್ಗಿಂತ ಸ್ವಲ್ಪ ಕಡಿಮೆ ನೋವು, ಆದರೆ ನೋವಂತೂ ಆಗೇ ಆಗುತ್ತೆ. ಸೊ ಹೇಗೆ ಅಂತ ಹೇಳಿದ್ರೆ, ಒಂದು ಕ್ಯಾಮ್ರಾನ ಇನ್ಸರ್ಟ್ ಮಾಡ್ತಾರೆ. ಒಕ್ಳ ಹತ್ರ ಒಂದು ತೂತನ್ನು ಮಾಡಿ ಅದಕ್ಕೆ ಕ್ಯಾಮ್ರಾ ಇನ್ಸರ್ಟ್ ಮಾಡ್ತಾರೆ. ಇನ್ನೊಂದು ಕಡೆ ಸ್ಲೈಟಾಗಿ ಕಟ್ ಮಾಡಿ ಅದರಲ್ಲಿ ಸಿಸರ್ ಥರ ಒಂದು ಎಕ್ವಿಪ್ಮೆಂಟ್ನ ಬಿಟ್ಟು ಅಲ್ಲಿ ಫೆಲೋಪಿಯನ್ ಟ್ಯೂಬ್ನ ಕಟ್ ಮಾಡೋದು, ಅಥವಾ ಇನ್ನೊಂದು ಮೆಥಡ್ ಇದೆ ರಬ್ಬರ್ ಬ್ಯಾಂಡ್ ಹಾಕೋದು, ಅಥವಾ ಇನ್ನೊಂದು ಮೆಥಡ್ ಕಟ್ ಮಾಡಿ ಸೀಲಿಂಗ್ ಮಾಡೋದು. ಸೊ ಈ ಥರ 3 ಟೈಪ್ಸಲ್ಲಿ ಯಾವುದಾದ್ರೂ ಒಂದು ಟೈಪ್ ಮಾಡ್ತಾರೆ. ನಮ್ಗೆ ಹೇಳೋದಿಲ್ಲ ಇದೇ ಮಾಡ್ತಾಯಿದ್ದೀವಿ ಅಂತ ಹೇಳಿ. ಸೊ ಕ್ಯಾಂಪಲ್ಲಿ ನೀವು ಗೌರ್ಮೆಂಟ್ ಮುಖಾಂತರ ಮಾಡಿಸ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಇದು ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗುತ್ತೆ. ನಿಯರ್ ಬೈ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಿಮಗೆ ಮಾಡ್ತಾರೆ. ಹಾಗೆ ಮಾಡಿದ ನಂತರ ನಿಮಗೊಂದಷ್ಟು ಅಮೌಂಟ್ ಕೂಡ ಅಕೌಂಟಿಗೆ ಹಾಕ್ತಾರೆ. ಅರೌಂಡ್ 600 ರುಪೀಸ್ ಏನೋ ನಿಮ್ಮ ಅಕೌಂಟಿಗೆ ಹಾಕ್ತಾರೆ. ಸೊ ಯಾಕೆ ಹಾಕ್ತಾರೆ ಅಂತಂದರೆ, ಇದು ಒಂದು ಇಂಡೈರೆಕ್ಟಾಗಿ ನಾವು ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡೋಕ್ಕೆ ಮಾಡ್ತಿರೋವಂಥ ಒಂದು ಕರ್ತವ್ಯ ಆಗಿರೋದ್ರಿಂದ ದುಡ್ಡನ್ನು ಹಾಕ್ತಾರೆ BPL card ಇರೋರಿಗೆ. ಸೊ ಅದು ಬಿಟ್ಟರೆ ಇನ್ನು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ನ ನಾವು ಎರಡನೇ ಮಗು ಆದಮೇಲೆ ಪ್ಲ್ಯಾನ್ ಮಾಡಿದ್ವಿ. ಸೊ ಎರಡು ನನಗೆ ಗರ್ಲ್ ಬೇಬಿ ಆಗಿರೋದ್ರಿಂದ ನಮ್ಗೆ ಯಾವುದೇ ರೀತಿಯ ಬೇಜಾರಿಲ್ಲ. ಸೊ ಏನು ವೆಯ್ಟ್ ಮಾಡದೆ, ಸೆಕೆಂಡ್ ಥಾಟು ಇಲ್ಲದೆ ನಾವು ಆರಾಮಾಗಿ ಒಳ್ಳೆ ಖುಷಿ ಮೈಂಡಿಂದನೇ ಎಲ್ಲರೂ ಕೂಡ ಸೇರಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇನ್ನು ಈ ಒಂದು ಆಪ್ರೇಷನ್ ಬಗ್ಗೆ ಇನ್ನೂ ಹೆಚ್ಚು ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಏನೂ ಇಲ್ಲ, ಏನೂ ಇಲ್ಲ. ನೀವು ಫ್ಯಾಮಿಲಿ ಪ್ಲ್ಯಾನಿಂಗ್ LTO ಮಾಡಿಸ್ಕೋಬೇಕಂತ ನಿಯರ್ ಬೈ ಹಾಸ್ಪಿಟಲ್ಗೆ ಹೋದರೆ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದರೆ ಆಶಾ ಕಾರ್ಯಕರ್ತೆಯವರೇ ಪ್ರತಿಯೊಂದೂ ನೋಡ್ಕೋತಾರೆ. ಅವ್ರು ನಿಮ್ಗೆ ಯಾವುದೇ ರೀತಿ ರಿಸ್ಕ್ ಕೊಡೋದಿಲ್ಲ. ಇನ್ನು ನಾವು ಕೂಡ 7:30ಗೆ ಬಂದಿದ್ವಿ ಹಾಸ್ಪಿಟಲ್ ಹತ್ರ, ಬಟ್ ಇನ್ನೂ ಓಪನ್ ಆಗಿರಲಿಲ್ಲ. ಸೊ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಒಬ್ರಿಗೆ ಮಾಡಲ್ಲ ಇದನ್ನು, ಕಂಟಿನ್ಯೂಸ್ ಒಂದು 15ರಿಂದ 20 ಜನ ಆಗಿದ್ದರೆ ಸೊ ಎಲ್ರಿಗೂ ಒಟ್ಟಿಗೆ 2-2 ನಿಮಿಷ ಅಷ್ಟೇ ಇದು ಹೋಗೋದು ಒಳಗಡೆ. ಯಾವುದೇ ರೀತಿ ಅನಸ್ತೀಷ್ಯ ಕೊಟ್ಟಿರಲಿಲ್ಲ, ಜಸ್ಟ್ ಒಂಥರ ತಲೆ ಸುತ್ತು ಬರುವಂಥ ಒಂದು ಇಂಜೆಕ್ಷನ್ನ ಕೊಟ್ಟಿದ್ರು ಅಷ್ಟೇ. ಸೊ ಇಂಜೆಕ್ಷನ್ನ ಕೊಡ್ತಾರೆ, ಮತ್ತು ಯಾವುದೇ ರೀತಿಯ ಒಂದು ನಂಬನೆಸ್ ಆಗುವಂಥ ಒಂದು ಇದು ಕೊಡೋದಿಲ್ಲ, ಯಾವುದೇ ರೀತಿ ಇಂಜೆಕ್ಷನ್ ಕೊಡಲ್ಲ. ಎಲ್ಲ ಗೊತ್ತಾಗುತ್ತೆ, ಎಲ್ಲ ನೋವು ಗೊತ್ತಾಗುತ್ತೆ, ಬಟ್ ತಡ್ಕೋಬೇಕು. ಇನ್ನು ನಾನೇ ಮಾಡಿಸ್ಕೊಂಡಿದ್ದೀನಿ, ನೀವೆಲ್ಲರೂ ಕೂಡ ನನಗಿಂತ ಧೈರ್ಯವಂತರು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ಆಗುತ್ತೆ ಇದೆಲ್ಲ, ಯಾರು ಹೆದ್ರುಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ನೋವಾಗುತ್ತೆ, ನಾನು ಹೇಳ್ದಾಗೆ ಇಲ್ಲ ಅಂತ ಹೇಳ್ತಿಲ್ಲ. ನೋವನ್ನ ತಡ್ಕೊಂಡಿದ್ದೀವಿ ನಾವು ಆಲ್ರೆಡಿ ಮಕ್ಕಳು ಬರುವಂಥ ಟೈಮಲ್ಲಿ. ಸೊ ಅದೇ ರೀತಿಯಾಗಿ ಇಲ್ಲೂ ಕೂಡ ನೋವನ್ನ ತಡ್ಕೊಂಡಿದ್ರೆ ಈಸಿಯಾಗಿ ಕೆಲಸ ಆಗೋಗುತ್ತೆ. ಯಾರು ಕೂಡ ಭಯಪಟ್ಟು ಓಡೋಗೋದೆಲ್ಲ ಮಾಡಬೇಡಿ. ತುಂಬ ಜನ ಹುಡುಗಿರು ಭಯಪಟ್ಟು 2-3 ಜನ ಓಡೋಗ್ಬಿಟ್ರು ಅಲ್ಲಿಂದ, ಅಯ್ಯೋ ನನ್ನ ಕೈಲಿ ಆಗಲ್ಲ, ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿ. ನನಗೂ ಕೂಡ ಸಿಕ್ಕಾಪಟ್ಟೆ ಭಯ ಇತ್ತು, ಫುಲ್ ಒಂಥರ ನನಗೆ ಅದೇ ಯೋಚನೆ ಇತ್ತು. ಈ ವಿಡಿಯೋದಲ್ಲೆಲ್ಲ ಪ್ರತಿಯೊಂದು ವಾಯ್ಸ್ ಕೊಟ್ಟಿದ್ದೀವಿ, ಪ್ರತಿಯೊಂದು ಮಾತಾಡಿದ್ದೀನಿ, ಭಯ ಆಗ್ತಿದೆ ಭಯ ಆಗ್ತಿದೆ ಅಂತ ಹೇಳಿ. ಬಟ್ ಸ್ಟಿಲ್ ಏನೂ ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿದ್ದೀನಿ ಆ್ಯಂಡ್ ಮಾಡಿಸ್ಕೊಳ್ಳೇಬೇಕು. ಬೇರೆ ಇನ್ನೆಲ್ಲ ಬೇರೆ ಕಾಂಟ್ರಾಸೆಪ್ಟಿವ್ ಮೆಥಡ್ಸ್ಗಿಂತ ಇದು ಬೆಸ್ಟ್ ಅಂತ ಹೇಳಿ. ಬಟ್ ಸ್ಟಿಲ್ ಒಂದು ಕನ್ಫ್ಯೂಷನ್ ಇತ್ತು, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೇಗೆ ಮಾಡ್ತಾರೋ, ಕ್ಲೀನಾಗಿರುತ್ತೋ ಇಲ್ವೋ, ಅಥವಾ ಹೈಜಿನಿಕ್ಕಾಗಿ ಮಾಡ್ತಾರೋ, ಇನ್ಫೆಕ್ಷನ್ ಏನಾದರೂ ಆದರೆ ಏನು ಎತ್ತ ಅಂತ ಹೇಳಿ. ಬಟ್ ಕಂಪ್ಲೀಟಾಗಿ ಒಂದು ಆಪ್ರೇಷನ್ ಆದ ನಂತರ 2 to 3 hours ಸಿಕ್ಕಾಪಟ್ಟೆ ಪೇಯ್ನ್ ಇರುತ್ತೆ, ತಡ್ಕೊಳಕ್ಕಾಗಲ್ಲ. ಸೊ ಎಲ್ಲರೂ ಹೇಳ್ತಾರೆ ಕೈ ನೋವು ಬರುತ್ತೆ ಅದು ಇದು ಅಂತ ಹೇಳಿ. ಸೊ ಕೈ ನೋವು ಬರುತ್ತೆ. ಸೊ ಅದಕ್ಕಿಂತ ಮುಂಚೆ ನನ್ನ ಮಗಳು ನಾನು ಬೇಕಂತ ಅಳ್ತಿದ್ಲಂತೆ, ಆ ಒಂದು ಕ್ಲಿಪ್ನ ನೋಡಿ.
ಅಳ್ತಾವಳೆ ಅವ್ರ ಅಮ್ಮ ಬೇಕು ಅಂತ, ಏನ್ ಮಾಡೋದೀಗ?
ಅಳ್ತಾವಳೆ.
ಸುಮ್ಮನಿರಮ್ಮ. ಯಾಕಮ್ಮ ಅಳ್ತಾ ಇರೋದು?
ಮಮ್ಮಿ ಬೇಕು.
ಮಮ್ಮಿ ಆಪ್ರೇಷನ್ ಮಾಡಿಸ್ಕೊಂಡ್ ಬರ್ತಾಳೆ ಇರು. ಹಾ, ಅಳ್ಬಾರ್ದು. ಆ ಎಲ್ಲೋದ್ಲು ಮಮ್ಮಿ?
ಮಮ್ಮಿ ಹಾಸ್ಪಿಟ್ಲಲ್ಲಿ ಐತೆ.
ಅದಕ್ಕೆ ಅಳ್ತಾರಾ? ಹಾ, ಅಳ್ಬೇಡ್ದು. ಓಕೆ. ನೋಡು ಪಾಪು ನೋಡು, ಧೈರ್ಯವಾಗವಳೆ ನೋಡಿ ಇಲ್ಲಿ ಪಾಪು ನೋಡು ಹೆಂಗವಳೆ. ಹತ್ತೆ ಹತ್ತು ಒಳಗಡೆ ಕೂತ್ಕೋ. ಹ್ಞೂ ಹ್ಞೂ ನಡಿ ಹತ್ರಿ.
ಸೊ ಇಲ್ಲಿ ಸುಮ್ಮನೆ ವೆಯ್ಟ್ ಮಾಡಬೇಡಿ, ನೀವು ಮನೆಗೆ ಹೋಗಿ ಅಂತ ನಾನು ಎಲ್ಲರನ್ನೂ ಕಳಿಸ್ದೆ ನಾನು ಒಳಗಡೆ ಹೋದ್ಮೇಲೆ, because ಒಳಗಡೆ ಬಿಡ್ತಾ ಇರಲಿಲ್ಲ. ಇನ್ನೇನು ಅವ್ರು ಬಿಟ್ಟು ಹೋಗಿದ್ದು ಒಂದು ಹಾಫ್ ಆನ್ ಅವರ್ಗೆ ನನಗೆ ಆಪ್ರೇಷನ್ ಆಯಿತು. ಆಪ್ರೇಷನ್ ಆದಮೇಲೆ ಯಾವುದೇ ರೀತಿಯ ಒಂದು ಎಕ್ಸ್ಟ್ರಾ ಕೇರ್ ಏನೂ ಇಲ್ಲ, ಸ್ವಲ್ಪ ರೆಸ್ಟ್ ಮಾಡಬೇಕಾಗತ್ತೆ. ಆ ದಿನ ಪೂರ್ತಿ ಸ್ವಲ್ಪ ನೋವಿರುತ್ತೆ. ಪೇನ್ ಕಿಲ್ಲರ್ ಮೆಡಿಸಿನ್ಸ್ ಎಲ್ಲ ಅವರೇ ಕೂಡ ಕೊಟ್ಟು ಕಳಿಸ್ತಾರೆ. ಸೊ ನಾನು ನನ್ನ ಮಗುಗೆ ಮತ್ತೆ ಫೀಡ್ ಮಾಡ್ಸೋಕೆ ಕರ್ಕೊಂಬಂದಿದ್ರು. ಫೀಡ್ ಮಾಡಿಸಿ ಚೆನ್ನಾಗಿ ಅವಳನ್ನ ಕೊಟ್ಟೆ. ಸೊ ನಾವೆಲ್ಲ ಯಾವುದೇ ರೀತಿಯ ಜ್ಯುವೆಲರೀಸ್ನ ಹಾಕ್ಕೋಬಾರ್ದು. ಸೊ ಎಲ್ಲ ತೆಗೆದು ಕೊಟ್ಟು ಮಗುರಿಗೂ ಫೀಡ್ ಮಾಡಿಸಿ ನಾನು ಅವತ್ತು ಕೊಟ್ಟೆ. ಸೊ ಅದಾದ ನಂತರ ನಾನು ಹೇಳಿದಾಗ ಆಪ್ರೇಷನ್ ಮಾಡಿದ್ಮೇಲೆ ಸೊ ಏನು ವರಿ ಮಾಡ್ಕೊಳೋದು ಬೇಡ, ನೋವಾಗುತ್ತೆ ಒಂದು ಸ್ವಲ್ಪ ತಟ್ಕೊಂಡ್ರೆ ಆಯಿತು ಅಷ್ಟೇ. ಪೇಯ್ನ್ ಕಿಲ್ಲರ್ ಮೆಡಿಸಿನ್ಸ್ ಎಲ್ಲ ಕೊಡೋದ್ರಿಂದ ನೀವು ನೆಕ್ಸ್ಟ್ ಡೇನೇ ಆರಾಮಾಗಿ ಎದ್ದು ಓಡಾಡಬಹುದು. ಸೊ ಏನಪ್ಪ ಒಂದು ವಾರ ಮಲ್ಕೋಬೇಕಾ ಅಥವಾ ಏನು ಏನು ಎತ್ತ ಅಂತಂದರೆ ನೋ ವೇಸ್. ಸೊ ಈವ್ನಿಂಗೇನೆ ನೀವು ಆರಾಮಾಗ್ತೀರಾ. ಸೊ ನೆಕ್ಸ್ಟ್ ಡೇನೇ ಆರಾಮಾಗಿ ಓಡಾಡ್ಬೋದು. ಬಟ್ ವೆಯ್ಟ್ ಎಲ್ಲ ಎತ್ತಕ್ಕಾಗಲ್ಲ, ಸ್ವಲ್ಪ ಜೋರಾಗಿ ಮಾತಾಡೋಕ್ಕಾಗಲ್ಲ, ನಗೋಕ್ಕಾಗಲ್ಲ ಅಷ್ಟೇ. ಒಂದು ವೀಕ್ ಆದರೂ ನೀವು ಆರಾಮ್ಸೆ ರೆಸ್ಟ್ ತೊಗೋಬೇಕಾಗುತ್ತೆ. ಆಮೇಲೆ ಒಂದು 15 ದಿನದಿಂದ ಒಂದು ತಿಂಗಳವರೆಗೂ ತುಂಬ ವೆಯ್ಟ್ನ ಎತ್ತಬಾರ್ದು. ಸೊ ಈ ಒಂದು ನನ್ನ ಮಗಳು ತುಂಬಾ ಅವಳಿಗೆ ಒಂದು ಹುಡುಗಿಯಾಗಿರೋದ್ರಿಂದ ನೋಡಿ ಎಷ್ಟು ಅರ್ಥ ಆಗುತ್ತೆ. ಆವಾಗ ಈ ಒಂದು ಸಿಚುಯೇಷನಲ್ಲಿ ಆಪ್ರೇಷನ್ ಮಾಡಿಸ್ಕೊಂಡು ನಾನು ಮನೆಗೆ ಬಂದುಬಿಟ್ಟಿದ್ದೆ. ಸೊ ಆಪ್ರೇಷನ್ ಮಾಡಿಸಿದ್ದು ಆ್ಯಂಡ್ ಅಲ್ಲಿಂದ ಕರ್ಕೊಂಬಂದಿದ್ದು ವೀಡಿಯೋಸ್ ಎಲ್ಲ ತೊಗೊಳಕ್ಕಾಗಲ್ಲ, because ಎಲ್ಲರೂ ಕೂಡ ನಾನು ಬರೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಇನ್ನು ನನ್ನ ಮಗಳು ಬಂದಿದ ತಕ್ಷಣ ಜಗ್ಗಲ್ಲಿ ನೀರು ಕೊಟ್ಟರು, ನನ್ನ ತಮ್ಮ ಕಾಫಿ ಕಾಯಿಸ್ಕೊಟ್ಟು ಬ್ರೆಡ್ ಕೊಟ್ಟ. Because ಬೆಳಗ್ಗಿಂದ ಏನೂ ತಿಂದಿರಲಿಲ್ಲ, ಖಾಲಿ ಹೊಟ್ಟೆಲಿ ಹೋಗಿದ್ವಿ. ಸೊ ನಮ್ಮಮ್ಮ ಮಗುನ ಮಲಗಿಸ್ತಾ ಇದ್ರು ರೂಮಲ್ಲಿ. ಸೊ ಇದನ್ನೆರಡು ತಿಂದು ಸಿಕ್ಕಾಪಟ್ಟೆ ಸುಸ್ತಾಗೋಗಿತ್ತು. ನೀವು ನೋಡ್ತಾ ಇದ್ದೀರಾ ನನ್ನ ಫುಲ್ಲು ಬಿದ್ದೋಗೋ ಥರನೇ ಆಗ್ಬಿಟ್ಟಿದ್ದೆ ನಾನು, ಕುತ್ಕೊಳಕ್ಕೂ ಆಗ್ತಾಯಿಲ್ಲ, ಅಷ್ಟು ಸುಸ್ತಾಗ್ಬಿಡುತ್ತೆ. ಸೊ ಅದಾದಮೇಲೆ ಬರೀ ಗಂಜಿ ಕುಡ್ಕೊಂಡು ಇಡ್ಲಿ ತಿನ್ಕೊಂಡೆ 2-3 ದಿನ ಕಳಿಬೇಕಾಗುತ್ತೆ. ಇದಿಷ್ಟೇ ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಯಾರು ಕೂಡ ಹೆದರ್ಕೊಳ್ಬೇಡಿ. ಇನ್ನಷ್ಟು ಇನ್ಫಾರ್ಮೇಷನ್ ಬೇಕು ಅಂತಂದರೆ ಕಾಮೆಂಟ್ನ ಮಾಡಿ, ಇನ್ನೂ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಬಹುದು. ಬಟ್ ಅಂಥ ಭಯ ಪಟ್ಕೊಳೋ ಆಪ್ರೇಷನ್ ಏನು ಅಲ್ಲ ಆಗಿರೋದ್ರಿಂದ ನಾನು ಈಸಿಯಾಗಿ ನಿಮ್ಮೆಲ್ರಿಗೂ ಕೂಡ ಏನೂ ಇಲ್ಲ ಅಂತ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank.